ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಮನೆಯನ್ನ ದುರಸ್ತಿ ಮಾಡುವುದು ಅಂದ್ರೆ ರಿಪೇರಿ ಮಾಡುವ ಹಾಗೆ ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಮನೆಯನ್ನು ರಿಪೇರಿ ಮಾಡುವ ಕನಸು ಒಳ್ಳೆಯ ಮತ್ತು ಕೆಟ್ಟ ಶಕುನವಾಗಿದೆ. ಇದರರ್ಥ ಮನೆಯಲ್ಲಿ ಇಲ್ಲದಿರುವುದು ಅಥವಾ ಮನೆಗೆ ಸಂಬಂಧಿಸಿದ ಹಠಾತ್ ಸಮಸ್ಯೆಗಳು ಅಥವಾ ಬಾಡಿಗೆ ಸ್ಥಳದಲ್ಲಿ ವಾಸಿಸುವುದು. ಇನ್ನು ಮನೆಯನ್ನು ರಿಪೇರಿ ಮಾಡುವ ಕನಸು ಅಂದ್ರೆ ಮನೆಗೆ ಸಂಬಂಧಿಸಿದ ದೀರ್ಘಕಾಲ ಬಾಕಿ ಇರುವ ವಿಷಯವನ್ನ ಸರಿಪಡಿಸಲು ನೀವು ಈಗ ನಿರ್ಧಾರವನ್ನ ತೆಗೆದುಕೊಂಡಿದ್ದೀರಾ. ಇನ್ನು ಸರಿಯಾದ ಸಮಯದಲ್ಲಿ ಅಗತ್ಯ ಕೆಲಸಗಳನ್ನು ಮಾಡದಿರುವುದು ಗಂಭೀರ ಸಮಸ್ಯೆಗೆ ಕಾರಣವಾಗುತ್ತೆ ಎಂಬ ಸಂಕೇತ ಕೂಡ ಹೌದು. ಮನೆಯನ್ನು ರಿಪೇರಿ ಮಾಡುವ ಕನಸು ಅಂದ್ರೆ ನೀವು ಸಮಸ್ಯೆಗೆ ಹೊಸ ವಿಧಾನವನ್ನ ತೆಗೆದುಕೊಳ್ಳುತ್ತೀರಾ ಅಥವಾ ಬದಲಾವಣೆಗಳು ಆಗಿರ್ಬೋದು. ಇನ್ನು ಇದರ ಅರ್ಥ ಪ್ರಸ್ತುತ ನಿವಾಸವನ್ನ ಒಂದು ರೀತಿಯಲ್ಲಿ ಬದಲಾಯಿಸುವುದು ಎಂಬ ಅರ್ಥವನ್ನ ನೀಡುತ್ತೆ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಮನೆಯನ್ನು ರಿಪೇರಿ ಮಾಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಸಾಂಕೇತಿಕವಾಗಿ ಮನೆಯನ್ನು ರಿಪೇರಿ ಮಾಡುವ ಕನಸು ಅಂದ್ರೆ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ಮಾಡುವುದು, ತೊಂದರೆಗಳನ್ನು ಗುರುತಿಸುವುದು ಮತ್ತು ಬದಲಾವಣೆಗಳನ್ನ ಮಾಡುವುದು ಎಂಬ ಅರ್ಥವನ್ನ ನೀಡುತ್ತೆ. ಎರಡನೆಯದಾಗಿ ಮನೆಯನ್ನು ದುರಸ್ತಿ ಮಾಡುವ ಕನಸು ಮತ್ತು ಅದು ಅಪರಿಚಿತ ಸ್ಥಳದಲ್ಲಿದೆ ಅಂದ್ರೆ ನೀವು ಹೊಸ ಸ್ಥಳದಲ್ಲಿ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ಹೊಸ ಸ್ಥಳದಲ್ಲಿ ಜನರು ನಿಮ್ಮನ್ನ ಮೋಸ ಮಾಡುತ್ತಾರೆ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಮೂರನೆಯದಾಗಿ ಮನೆಯನ್ನು ರಿಪೇರಿ ಮಾಡುವ ಕನಸು ಮತ್ತು ಅದು ತಿಳಿದಿರುವ ಸ್ಥಳದಲ್ಲಿರುವುದು ಅಂದ್ರೆ ಕುಟುಂಬದಲ್ಲಿ ತೊಂದರೆ. ಇದರರ್ಥ ಆಸ್ತಿ ಅಥವಾ ಮನೆಗೆ ಸಂಬಂಧಿಸಿದ ಅನಿರೀಕ್ಷಿತ ಸಮಸ್ಯೆಗಳು. ಇನ್ನು ಇದರರ್ಥ ನೈಸರ್ಗಿಕ ವಿಪತ್ತುಗಳು ಅಥವಾ ನಿಮ್ಮ ಮನೆಗೆ ಹಾನಿಯಾಗುವ ಮಾನವ ನಿರ್ಮಿತ ಸಮಸ್ಯೆಗಳು. ಹಾಗೆ ಮನೆಯನ್ನು ರಿಪೇರಿ ಮಾಡುವ ಕನಸುಗಳು ಮತ್ತು ಇತರ ಜನರು ಅಂದ್ರೆ ಇತರ ಜನರನ್ನ ನೋಡುತ್ತೀರಾ ಅಂದ್ರೆ ಸಂಬಂಧಿಕರು ಮತ್ತು ಸ್ನೇಹಿತರಿಂದ ಹತಾಶೆ ಮತ್ತು ಸಮಸ್ಯೆಗಳನ್ನ ನೋಡುತ್ತೀರಾ ಅಂತ ಹೇಳ್ಬಹುದು. ಇನ್ನು ಮನೆಯನ್ನು ರಿಪೇರಿ ಮಾಡುವಂತಹ ಕನಸು ಅಂದ್ರೆ ಅದಕ್ಕೆ ಕೆಲವು ವ್ಯಾಖ್ಯಾನಗಳು ಇವೆ. ಮೊದಲನೇದಾಗಿ ವೈಯಕ್ತಿಕ ಬೆಳವಣಿಗೆ. ಮನೆಯನ್ನು ರಿಪೇರಿ ಮಾಡುವ ಕನಸು ನಿಮ್ಮ ವೈಯಕ್ತಿಕ ಬೆಳವಣಿಗೆ ಮತ್ತು ಸ್ವಸುಧಾರಣೆಯ ಕಡೆಗೆ ನಿಮ್ಮ ಪ್ರಯಾಣವನ್ನ ಸಂಕೇತಿಸುತ್ತೆ. ಮನೆಯ ಭಾಗಗಳನ್ನ ಸರಿಪಡಿಸುವುದು ವರ್ತನೆಗಳು, ಅಭ್ಯಾಸಗಳು ಅಥವಾ ಸಂಬಂಧಗಳಂತಹ ನಿಮ್ಮ ಅಂಶಗಳ ಮೇಲೆ ಕೆಲಸ ಮಾಡುವುದನ್ನ ಪ್ರತಿನಿಧಿಸುತ್ತೆ. ಎರಡನೆಯದಾಗಿ ನವೀಕರಣ ಮತ್ತು ರೂಪಾಂತರ. ಈ ಕನಸು ರೂಪಾಂತರ ಅಥವಾ ನವೀಕರಣದ ಅವಧಿಯನ್ನ ಸೂಚಿಸುತ್ತೆ. ಇನ್ನು ಮುಂದೆ ನಿಮಗೆ ಸೇವೆ ಸಲ್ಲಿಸಿದ ಹಳೆಯ ಮಾದರಿಗಳು ಅಥವಾ ನಂಬಿಕೆಗಳನ್ನು ಬಿಡಲು ನೀವು ಸಿದ್ಧರಾಗುವಿರಿ ಮತ್ತು ಅವುಗಳನ್ನು ಆರೋಗ್ಯಕರ, ಹೆಚ್ಚು ಸಕಾರಾತ್ಮಕತೆಯೊಂದಿಗೆ ಬದಲಾಯಿಸಲು ಇದು ಸಂಕೇತ ಅಂತ ಹೇಳ್ಬೋದು. ಮೂರನೆಯದಾಗಿ ಭಾವನಾತ್ಮಕ ಚಿಕಿತ್ಸೆ. ಮನೆಯ ಆಂತರಿಕ ಭಾಗಗಳ ದುರಸ್ತಿಗೆ ಗಮನವಿದ್ದರೆ ಅಂದ್ರೆ ಭಾವನಾತ್ಮಕ ಗುಣಪಡಿಸುವಿಕೆಯನ್ನ ಇದು ಸೂಚಿಸುತ್ತೆ. ನೀವು ಗೋಡೆಗಳನ್ನ ಸರಿಪಡಿಸುವುದು ಅಥವಾ ಮಹಡಿಗಳನ್ನ ಸರಿಪಡಿಸುವಂತೆ ಕನಸು ಕಾಣುವುದು ಅಂದ್ರೆ ನೀವು ನಿಮ್ಮ ಭಾವನಾತ್ಮಕ ಗಾಯವನ್ನ ಪರಿಹರಿಸಿಕೊಳ್ಬಹುದು ಅಥವಾ ನಿಮ್ಮ ಆಂತರಿಕ ಆತ್ಮವನ್ನ ಶುದ್ಧಗೊಳಿಸಬಹುದು ಅಂತ ಹೇಳ್ಬಹುದು.
ನಾಲ್ಕನೆಯದಾಗಿ ಸಂಬಂಧಗಳನ್ನು ಸರಿಪಡಿಸುವುದು. ಮನೆಯನ್ನು ಸರಿಪಡಿಸುವ ಕನಸು ಅಂದರೆ ಅವುಗಳು ಸಂಬಂಧವನ್ನು ಸರಿಪಡಿಸುವ ಕನಸು ಅಂತಾನೆ ಹೇಳ್ಬೋದು. ಅಥವಾ ಸಂಬಂಧವನ್ನು ಬಲಪಡಿಸುವಂತಹ ಬಯಕೆಯನ್ನು ಇದು ಸೂಚಿಸ್ತಾ ಇರ್ಬೋದು. ಸ್ನೇಹಿತರು, ಕುಟುಂಬ ಅಥವಾ ಪ್ರಣಯ ಪಾಲುದಾರರೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸಲು ನೀವು ಪ್ರಯತ್ನವನ್ನ ಪಡ್ತಾ ಇದ್ದೀರಾ ಅಂತ ಕೂಡ ಈ ಕನಸು ಒಂದು ರೀತಿಯ ಸೂಚನೆಯನ್ನ ನೀಡ್ತಾ ಇರ್ಬೋದು. ಐದನೆಯದಾಗಿ ಆರ್ಥಿಕ ಸ್ಥಿರತೆ. ರಿಪೇರಿಗಳು ವಿಶೇಷವಾಗಿ ಅಡಿಗೆ ಮನೆಗಳು ಅಥವಾ ಸ್ನಾನಗೃಹಗಳಂತಹ ದುಬಾರಿ ಪ್ರದೇಶಗಳಲ್ಲಿ ರಿಪೇರಿ ಮಾಡುವುದು ಅಂದರೆ ಇದು ಹಣಕಾಸಿನ ಸ್ಥಿರತೆಯನ್ನು ಸೂಚಿಸುತ್ತೆ. ಹಣಕಾಸಿನ ಕಾಳಜಿಗೆ ಸಂಬಂಧಪಟ್ಟಿರ್ಬೋದು. ಇನ್ನು ನಿಮ್ಮ ಹಣಕಾಸಿನ ಅಡಿಪಾಯವನ್ನು ಸುಧಾರಿಸಲು ನೀವು ಕೆಲಸ ಮಾಡುತ್ತಿದ್ದೀರಿ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಅಥವಾ ಯಾವುದೇ ಹಣಕಾಸಿನ ದೌರ್ಬಲ್ಯಗಳನ್ನು ಪರಿಹರಿಸಲು ಇದು ಎಚ್ಚರಿಕೆ ಕೂಡ ಆಗಿರ್ಬೋದು.